ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು ಇವತ್ತ ಎಲ್ಲರ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ನಿಜಕ್ಕೂ ಸ್ನೇಹಿತರೆ, ನೀವು ನಮ್ಮ ಕರ್ನಾಟಕದ ಪಾಲಿಟಿಕ್ಸನ್ನು ನಂಬಬಹುದಾ? ಅಂದರೆ ಇವರು ನಿಜಕ್ಕೂ ಕೂಡ ನಂಬಲು ಅರ್ಹರೇ ಎಂಬ ಮಾತನ್ನು ನಿಮಗೆ ನೀವೇ ಹಾಕ್ಕೊಳ್ಳಿ ಅನ್ನೋ ಪ್ರಶ್ನೆಯನ್ನು. ನೋಡಿ ಸ್ನೇಹಿತರೆ, B J P, Congress, J D S, J C B ಅಂತ ಕರೀತಾರೆ. ಜೆ ಅಂದರೆ ಜೆ ಡಿ ಎಸ್ಸು, ಸಿ ಅಂದರೆ ಕಾಂಗ್ರೆಸ್ಸು, ಬಿ ಅಂದರೆ ಬಿ ಜೆ ಪಿ. ಈ ಮೂರು ಪಕ್ಷಗಳಲ್ಲಿ ಯಾವುದಾದರೂ ಒಂದು ಪಕ್ಷ ನಂಬಿಕೆಗೆ ಯೋಗ್ಯವಾಗಿದೆಯಾ ಅಂತ ನೋಡೋದಾದರೆ, ಅಕಾರ್ಡಿಂಗ್ ಟು ಮೀ, ನನ್ನ ಪ್ರಕಾರ ಯಾವೊಂದು ಪಕ್ಷವೂ ಕೂಡ ನಂಬಿಕೆಗೆ ಯೋಗ್ಯವಾಗಿಲ್ಲ. ಯಾವ ರೀತಿ ಹೇಳ್ತೀನಿ ಅಂತ ಕೇಳ್ತಾ ಹೋಗಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಏನಪ್ಪ ಅಂತಂದರೆ, ಉದಾಹರಣೆಗೆ ಕಾಂಗ್ರೆಸ್ ಪಕ್ಷವನ್ನು ತಗೊಳ್ಳೋಣ. ಕಾಂಗ್ರೆಸ್ ಪಕ್ಷದಲ್ಲಿ ಏನಪ್ಪ ಅಂತಂದರೆ, ಇದು ಹಿಂದುಳಿದ ಜಾತಿಗಳು ಮತ್ತು ಅಹಿಂದ ಅಂತಾರಲ್ಲ, ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ, ಈ ಒಂದು ಜಾತಿಗಳನ್ನ ಓಲೈಕೆ ಮಾಡುತ್ತೆ ಜಾಸ್ತಿ. ಆ ಜಾತಿಗಳು ಮುಂದುವರಿಯುತ್ತೆ ಅಂತ ಮುಂದೆ ತಗೊಂಬರ್ಲಿಕ್ಕೆ ಪ್ರಯತ್ನ ಪಡುತ್ತೆ ಆ ಒಂದು ಕಾಂಗ್ರೆಸ್ಸು. ಅದು ಅದರ ಉದ್ದೇಶ ಮತ್ತು ಅದರ ಐಡಿಯಾಲಜಿ, ಸಿದ್ಧಾಂತ ಅಂತ ಕರೀತಾರೆ. ಅಹಿಂದ, ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ವರ್ಗಗಳನ್ನು ಮೇಲೆ ತರುವುದು ಮತ್ತು ಸರ್ವಧರ್ಮ ಸಮತಾಭಾವ ಈ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತ. ಈ ಕಾಂಗ್ರೆಸ್ ಪಕ್ಷ ಆ ಸಿದ್ಧಾಂತಕ್ಕೆ ಬದ್ಧವಾಗಿದೆಯಾ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬ ಜನ ಶಾಸಕರಿದ್ದರು. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾರೆ. ಸಿದ್ದರಾಮಯ್ಯ ಅವರು ಮೊದಲು ಯಾವ ಪಕ್ಷದಲ್ಲಿದ್ದರು ಸ್ವಾಮಿ? ಅವರಿದ್ದಿದ್ದು ಜೆ ಡಿ ಎಸ್ಸಲ್ಲಿ. ಜೆ ಡಿ ಎಸ್ಸು ಈ ಒಂದು ಇದಕ್ಕೆ ಒಪ್ಕೊಂಡಿದೆಯಾ? ಈ ಸಿದ್ಧಾಂತವನ್ನು ಒಪ್ಕೊಂಡಿದೆಯಾ? ನಿಜಕ್ಕೂ ಒಪ್ಕೊಂಡಿಲ್ಲ. ಜೆ ಡಿ ಎಸ್ಸಲ್ಲಿದ್ದಂಥ ಸಿದ್ದರಾಮಯ್ಯ ಈ ಸಿದ್ಧಾಂತವನ್ನು ಒಪ್ಕೊಂಡು ಬಂದರು. ಆಗ ಆ ಸಿದ್ಧಾಂತವನ್ನು ಒಪ್ಕೊಂಡಿದ್ರು. ಇವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಅಂತ ನಮ್ಗನ್ಸೋದಿಲ್ವಾ? ಮತ್ತು ಕೆ ಜೆ ಪಿ ಯಡಿಯೂರಪ್ಪನವ್ರ ವಿಚಾರಕ್ಕೆ ಬರೋದಾದರೆ, ಅವರು ಬಿ ಜೆ ಪಿ ಪಕ್ಷದಲ್ಲಿದ್ದಾರೆ. ಬಿ ಜೆ ಪಿ ಪಕ್ಷ ಯಾವ ರೀತಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು, ಹಿಂದೂ ಹಿಂದುತ್ವ ಅಂತನ್ನೋದು. ಇವರು ಬಿ ಜೆ ಪಿಯನ್ನೇ ತೊರೆದು ಕೆ ಜೆ ಪಿಯನ್ನು ಕಟ್ಟಿದ್ರು. ಆಗ ಇವರ ಹಿಂದೂ ಹಿಂದುತ್ವ ಏನಾಗಿತ್ತು? I don't know. ಈ ರಾಜಕಾರಣದಲ್ಲಿ ಯಾರನ್ನೂ ನಂಬೋ ಹಾಗಿಲ್ಲ ನೋಡಿ.
ಅತಿ ಹೆಚ್ಚು ಸುಳ್ಳು ಹೇಳೋರು ಅಂದರೆ ರಾಜಕಾರಣಿಗಳೇ ಅಂತ ಅನಿಸುತ್ತೆ. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ವೇಳೆ M T B Nagaraj Congress ಪಕ್ಷದಲ್ಲಿದ್ದರು. ಆಗ ಒಂದು ಮಾತು ಹೇಳಿದರು ಸಿದ್ದರಾಮಯ್ಯನವರ ಬಗ್ಗೆ. ಏನಪ್ಪ ಅಂತಂದರೆ, ನನ್ನ ಎದೆಯನ್ನು ಬಗದ್ರೆ ಸಿದ್ದರಾಮಯ್ಯ ಕಾಣ್ತಾರೆ ಅಂತ ಹೇಳಿದರು. ಆದರೆ ಅದೇ ಸಿದ್ದರಾಮಯ್ಯನ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಿ ಜೆ ಪಿಯನ್ನು ಸೇರಿದ್ರು. ಸಿದ್ದರಾಮಯ್ಯ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಎಂ ಟಿ ಬಿ ನಾಗರಾಜ್ ಇದ್ದಾಗ ತುಂಬ ಹೊಗಳ್ತಾ ಇದ್ರು. ಯಾವಾಗ ಬಿಟ್ಟೋದ್ರೆ ಅವ್ರನ್ನ ತೆಗಳಕ್ಕೆ ಶುರು ಮಾಡಿದ್ರು. ಸ್ನೇಹಿತರೆ, ಈ ರಾಜಕಾರಣಿಗಳು ಮಾಡೋದು ಪಿ ಪಿಯನ್ನು. ಪಿ ಪಿ ಅಂದರೆ ಏನು ಗೊತ್ತಾ? ಪ್ಯೂರ್ ಪಾಲಿಟಿಕ್ಸ್, ಶುದ್ಧ ರಾಜಕೀಯವನ್ನೇ ಮಾಡೋದವರು. ಒಂದು ವೇಳೆ ಮೂರು ಜನಕ್ಕೂ ಕಂಟಕ ಎದುರಾಗ್ತಾ ಇದೆ ಅಂದರೆ ಮೂರು ಜನನೂ ಒಂದಾಗಿಬಿಡ್ತಾರೆ ಬೇಕಾದರೆ. ನೋಡಿ, ಫಾರ್ ಎಕ್ಸಾಂಪಲ್ ಬೆಸ್ಟ್ ಉದಾಹರಣೆ ಅಂತಂದರೆ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು? ಕಾಂಗ್ರೆಸ್ ಪಕ್ಷ ಎಪ್ಪತ್ತೆಂಟು ಎಂಬತ್ತು ಸ್ಥಾನವನ್ನು ಗೆಲ್ತು, ಬಿ ಜೆ ಪಿ ನೂರ ನಾಲ್ಕನ್ನು ಗೆಲ್ತು, Congress sorry J D S ಮೂವತ್ತೇಳನ್ನು ಗೆಲ್ತು. ಈಗ ಅತಿ ದೊಡ್ಡ ಪಕ್ಷ ಇದ್ದಿದ್ದು B J P. B J P ಜೊತೆಗೆ ಏನಾದರೂ ಜೆ ಡಿ ಎಸ್ ಹೊರಟೋಗಿದ್ರೆ ಸರ್ಕಾರ ರಚನೆ ಮಾಡ್ಬೋದಿತ್ತು ಬಿ ಜೆ ಪಿ ಅವರು. ಬಿ ಜೆ ಪಿಯವರು ನಾವೇ ಮುಖ್ಯಮಂತ್ರಿ ಆಗ್ತೀನಿ ಅಂತಿದ್ರು. ಅದಕ್ಕೆ ಸಿದ್ದರಾಮಯ್ಯನ ಜೋಡಿ ಬಂದರು ಇವರು ಕುಮಾರಸ್ವಾಮಿ. ಅದು ಆದ ಸ್ವಲ್ಪವೇ ದಿನಗಳಲ್ಲಿ ಸರ್ಕಾರ ಬಿದ್ದೋಯ್ತು. ಆಗ ಸಿದ್ದರಾಮಯ್ಯನು ದೂಷಣೆ ಮಾಡೋಕತ್ತಿದ್ರು, ಕಾಂಗ್ರೆಸ್ ಪಕ್ಷನೇ ದೂಷಣೆ ಮಾಡೋಕತ್ತಿದ್ರು ಕುಮಾರಸ್ವಾಮಿ ಅವರು. ಸ್ನೇಹಿತರೆ ನೋಡಿ, ಇವರಿಗೆ ಬೇಕಾಗಿರೋದು ಅಧಿಕಾರ. ಅಧಿಕಾರಕ್ಕೋಸ್ಕರ ಯಾವ ಪಕ್ಷಕ್ಕೆ ಬೇಕಾದ್ರೂ ಹೋಗ್ತಾರೆ. ಇವತ್ತ ಕಿತ್ತಾಡ್ತಾರೆ, ನಾಳೆ ಒಂದಾಗ್ತಾರೆ. ಇವರು ಮಾಡೋದು ಶುದ್ಧ ರಾಜಕೀಯ, ಪ್ಯೂರ್ ಪಾಲಿಟಿಕ್ಸ್. ಇವರ ಈ ಒಂದು ತೆವಲಿನಲ್ಲಿ ಹಾಳಾಗೋಗೋದು ಸಾಮಾನ್ಯ ಜನರು. ಈಗ ನೋಡಿ ಸ್ನೇಹಿತರೆ, ಯಾವುದೋ ಒಂದು ಊರು, ಉದಾಹರಣೆಗೆ ನಾನು ಹೇಳ್ತಾ ಇರೋದು ಮಂಡ್ಯ ಅಂತ ಇಟ್ಕೊಳ್ಳಿ. ಮಂಡ್ಯದಲ್ಲಿ ಜೆ ಡಿ ಎಸ್ ಅವರು ಕಾಂಗ್ರೆಸ್ ಅವರು ಬಡ್ದಾಡ್ತಾರೆ. ಬಡ್ದಾಟದಲ್ಲಿ ಇಬ್ಬರು ಮೂರು ಜನ ಸತ್ತೋಗ್ತಾರೆ ಅಂತ ಇಟ್ಕೊಳ್ಳಿ. ಸತ್ತೋದ್ಮೇಲೆ ಅವರು ಮನೆಗೆ ಹೋಗಿಬಿಟ್ಟು ಸ್ವಲ್ಪ ಇದು ಪರಿಹಾರ ಕೊಡೋ ಥರ ನಾಟಕ ಆಡ್ತಾರೆ, ಎಲ್ಲ ಸುಮ್ಮನಾಗ್ತಾರೆ. ಆಮೇಲೆ ಇವರು ಬಡ್ದಾಡ್ದಿದ್ದು ಯಾಕೆ? ಕಾಂಗ್ರೆಸ್ಸು ಜೆ ಡಿ ಎಸ್ಸು ಈ ವಿಷಯಕ್ಕೆ ನಮ್ಮ ಪಕ್ಷ ನಮ್ಮ ಪಕ್ಷ ಅಂತ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಅವರೇ ಇಬ್ಬರು ಒಂದಾಗಿಬಿಡ್ತಾರೆ. ನೋಡಿ, ಇಲ್ಲಿ ಏನಪ್ಪ ಹೇಳುತ್ತೆ ಅಂದರೆ, ರಾಜಕಾರಣಿಗಳು ಸಾಮಾನ್ಯ ಜನರನ್ನು ಕೈಗೊಂಬೆ ಮಾಡಿಕೊಂಡು ಆಟ ಆಡುತ್ತಿದ್ದಾರೆ.
ಇವ್ರ ಮನೆಯ ಮಗನ ಮದುವೆಗೆ ಅವ್ರು ಹೋಗ್ತಾರೆ, ಅವ್ರ ಮನೆಯ ಮಗಳ ಮದುವೆಗೆ ಇವ್ರು ಹೋಗ್ತಾರೆ. ಇದನ್ನೆಲ್ಲ ಕೇಳೋಕೆ ಹೋದರೆ ರಾಜಕೀಯನೇ ಬೇರೆ, ಪರ್ಸ್ನಲ್ಲೇ ಬೇರೆ ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಅರ್ಥ ಮಾಡ್ಕೊಳ್ಳಿ, ರಾಜಕೀಯನೇ ಬೇರೆ ಪರ್ಸ್ನಲ್ಲೇ ಬೇರೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಸುಮ್ಮನೆ ಅವ್ರಿಗೋಸ್ಕರ ಅಂಧಭಕ್ತರಾಗಿ ಅಂಧಾಭಿಮಾನಿಗಳಾಗಿ ನೀವು ನೀವುಗಳು ಕಿತ್ತಾಡಿಕೊಂಡು ಫ್ರೆಂಡ್ಶಿಪ್ಪನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ಅರ್ಥ ಆಯ್ತಾ ಸ್ನೇಹಿತರೆ? ಈಗಲೇ ಬಿ ಜೆ ಪಿ ಕಾಂಗ್ರೆಸ್ನೇ ತಗೊಳ್ಳಿ. ಕಾಂಗ್ರೆಸ್ ಇದ್ದಾಗ ಬಿ ಜೆ ಪಿ ಅವರು ಹೇಳೋದು ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿಬಿಟ್ಟವ್ರೆ ಹಾಗೆ ಹೀಗೆ ಅಂತ. ಬಿ ಜೆ ಪಿಯವ್ರು ಬಂದಾಗ ಅವ್ರು ಮಾಡೋದು ಅದೇನೆ, ಅವರು ಜಾಸ್ತಿನೇ ಮಾಡೋದು. ಆಗ ಕಾಂಗ್ರೆಸ್ ಅವ್ರು ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ನೀವು ಜಾಸ್ತಿ ಮಾಡಿದ್ರಲ್ಲ ಅದಕ್ಕೆ ನಾವು ಮಾಡ್ತಿದ್ದೀವಿ ಅಂತ. ನೋಡಿ, ಈಗ ಇವರು ಕಡಿಮೆ ಮಾಡಲಿ ಅಂತ ತಾನೇ ಇವ್ರನ್ನ ಅಧಿಕಾರಕ್ಕೆ ಕೊಂಡಿಸಿದ್ದು, ಆದರೆ ಇವರು ಕೂಡ ಅದೇ ರೀತಿ ಮಾಡೋದು. ಸ್ನೇಹಿತರೆ ನೋಡಿ, ಈ ರಾಜಕಾರಣಿಗಳು ತಮ್ಮ ಪಕ್ಷದ ಒಬ್ಬ ಶಾಸಕ ತಪ್ಪು ಮಾಡ್ಯವನೇ ಅಂತ ಅವರ ಮನಸಾಕ್ಷಿ ಹೇಳ್ತಿದ್ರು ಕೂಡ ಆತನನ್ನು ಸಮರ್ಥಿಸ್ಕೊಳ್ಳಲೇಬೇಕು ಅನ್ನೋ ಒಂದು ಸನ್ನಿವೇಶಕ್ಕೆ ಅವರು ತೆಗಲಾಕೊಂಡ್ಬಿಟ್ಟಿರ್ತಾರೆ. ತ ಸಮರ್ಥಿಸ್ಕೊಳ್ಳೇಬೇಕು ಈ ಒಂದು ಉದ್ದೇಶದಿಂದ ಸ್ನೇಹಿತರೆ, ಈ ರಾಜಕಾರಣಿಗಳನ್ನ ಜಾಸ್ತಿ ನಂಬಬೇಡಿ. ಅವರ ಐಡಿಯಾಲಜಿ, ಅವರ ಸಿದ್ಧಾಂತಕ್ಕೆ ಮರುಳಾಗಿ ನೀವು ನಿಮ್ಮ ಪ್ರಾಣವನ್ನು ಕಳ್ಕೋಬೇಡಿ ಸಾಮಾನ್ಯ ಜನರು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.